ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸರ್ಕಾರಿ ಶಾಲೆಗೆ ಬರುವ ಪ್ರತಿ ಮಗುವನ್ನು ಶಿಕ್ಷಕರು ತಮ್ಮದೆಂದು ಭಾವಿಸಿದಾಗ ಮಾತ್ರ ಗುಣಮಟ್ಟದ ಶಿಕ್ಷಣ ಹಾಗೂ ಸರ್ಕಾರಿ ಶಾಲೆ ರೂಪುಗೊಳ್ಳಲು ಸಾಧ್ಯ ಎಂದು ಸಂಡೂರು ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾ.ಐ.ಆರ್. ಅಕ್ಕಿ ಅವರು ಅಭಿಪ್ರಾಯಪಟ್ಟರು. ಸಂಡೂರು ಪಟ್ಟಣದ 14ನೇ ವಾರ್ಡ್ನ ಹಳೆ ಚಪ್ರದಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಲ್ಕೆಜಿ ಮತ್ತು ಯುಕೆಜಿ ಮಕ್ಕಳಿಗೆ ಚೇರ್ ಹಾಗೂ ಟೇಬಲ್ಗಳನ್ನು ದೇಣಿಗೆ ನೀಡಿರುವ ಧರ್ಮಪುರ ಗ್ರಾಮದ ಎಸ್ಸಿಎನ್ ಕುಟುಂಬ ವರ್ಗಕ್ಕೆ ಶಾಲಾ ಸಿಬ್ಬಂದಿ ಹಾಗೂ ಎಸ್ಡಿಎಂಸಿ ಸಮಿತಿ ವತಿಯಿಂದ ಅಭಿನಂದನಾ ಸಮಾರಂಭದಲ್ಲಿ ಮಾತನಾಡಿದರು. ಪ್ರಾಥಮಿಕ ಶಾಲಾ ಶಿಕ್ಷಕರು ಶಿಕ್ಷಣ ಕ್ಷೇತ್ರದ ಆಧಾರ ಸ್ತಂಭ. ಸಮಾಜಕ್ಕೆ ಉತ್ತಮ ಪ್ರಜೆಗಳನ್ನು ಕೊಡುಗೆ ನೀಡುವಲ್ಲಿ ಶಿಕ್ಷಕರು ಪ್ರಮುಖ ಪಾತ್ರ ನಿರ್ವಹಿಸುತ್ತಿದ್ದಾರೆ. ಎಲ್ಲೆಡೆ ಸರ್ಕಾರಿ ಶಾಲೆಗಳ ಶಿಕ್ಷಕರ ಶಿಕ್ಷಣದ ಗುಣಮಟ್ಟದ ಪ್ರಶ್ನೆ ಉದ್ಭವವಾಗುತ್ತಿದೆ. ಶಿಕ್ಷಣದಲ್ಲಿ ಗುಣಮಟ್ಟವನ್ನು ಕಾಯ್ದುಕೊಳ್ಳಲು ಇಂದು ಸರ್ಕಾರಿ ಶಾಲೆಗಳ ಶಿಕ್ಷಕರಿಗೆ ನಾನಾ ರೀತಿಯ ತರಬೇತಿಗಳನ್ನು ನೀಡಲಾಗುತ್ತದೆ. ಹೊಸ ನಿಯಮ, ಕಾರ್ಯಕ್ರಮ, ಯೋಜನೆಗಳನ್ನು ಜಾರಿಗೆ ತರಲಾಗುತ್ತಿದೆ. ಆದರೆ ಶಾಲೆಗೆ ಬರುವ ಪ್ರತಿಯೊಂದು ಮಗುವನ್ನು ನಮ್ಮ ಮಗು ಎಂದು ಭಾವಿಸಿದಾಗ ಯಾವುದೇ ತರಬೇತಿ, ಕಾರ್ಯಕ್ರಮ, ಯೋಜನೆಗಳ ಅಗತ್ಯ ಇರುವುದಿಲ್ಲ. ಇದನ್ನು ಮನಗಂಡು ಶಿಕ್ಷಕರು ಗುಣಾತ್ಮಕ ಶಿಕ್ಷಣಕ್ಕೆ ಒತ್ತು ನೀಡಬೇಕು ಎಂದು ಸಲಹೆ ನೀಡಿದರು.
ಆಗಿರ್ತಕ್ಕಂಥ ರಮೇಶ್ ಮತ್ತು ಅವರ ಕುಟುಂಬ ವರ್ಗದವರೇ, ಈ ಶಾಲೆಯ SDMC ಅಧ್ಯಕ್ಷರೇ, ನನ್ನೊಂದಿಗೆ ಹಾಜರಾಗಿರ್ತಕ್ಕಂಥ ಇಲಾಖೆಯ ಎಲ್ಲ ಸನ್ಮಿತ್ರರೇ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷನಾಗಿರ್ತಕ್ಕಂಥ ತಮ್ಮಣ್ಣನವರೇ ಮತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು NGO ಅಧ್ಯಕ್ಷರಾಗಿರ್ತಕ್ಕಂಥ ಪರಶುರಾಮ್ ಸರ್ ಅವರೇ, ಮಾಧ್ಯಮದ ನನ್ನ ಆತ್ಮೀಯ ಎಲ್ಲ ಸ್ನೇಹಿತರೆ, ತಾವೆಲ್ಲ ಮಾಧ್ಯಮದವರು ಈ ಹಿಂದೆ ಅನೇಕ ವಿಚಾರಗಳನ್ನು ಒಂದು ವರ್ಷದ ಹಿಂದೆ ಬೆಳಕು ಚೆಲ್ತಕ್ಕಂಥ ವರದಿಗಳನ್ನು ಮಾಡಿದ್ರಿ. ಅದಕ್ಕೆ ಮೊದಲನೇದಾಗಿ ನಿಮಗೆಲ್ಲರಿಗೂ ಕೂಡ ಮಾಧ್ಯಮ ಗೆಳೆಯರಿಗೆ ನಾನು ಅಭಿನಂದನೆ ಸಲ್ಲಿಸುವುದ್ರ ಜೊತೆಗೆ ವ್ಯವಸ್ಥೆ ತಿದ್ದುವ ಭಾಗವಾಗಿ ತಾವು ಕೊಟ್ಟಂತಹ ಮಾರ್ಗದರ್ಶನವನ್ನು ಇಲಾಖೆ ಬಹಳಷ್ಟು ಬಹಳಷ್ಟು ಮುತುವರ್ಜಿ ವಹಿಸಿ ಕೆಲಸ ಮಾಡ್ತಿದೆ ಅಂತಕ್ಕಂಥ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಕೇವಲ ಪಾಲಕರದಷ್ಟಲ್ಲ, ನಮ್ಮೆಲ್ಲರಿಗೂ ಕೂಡ ಇವತ್ತಿನ ದಿನ ಹೊಣೆಗಾರಿಕೆ ಇದೆ. ಆದರೆ ಮಾಡಬೇಕು ಅನ್ನೋದಕ್ಕ ನಾವು ಮೊದಲ ಮನಸ್ಸು ಮಾಡಬೇಕು. ಮುಕ್ತವಾಗಿರ್ತಕ್ಕಂಥ ಈ ದಾನಿಗಳನ್ನ ನಾವು ಸಂಪರ್ಕ ಮಾಡಬೇಕು. ಈ ನಿನ್ನೆ ನನಗೆ ಹೇಳಿದಾಗ ಬಹಳಷ್ಟು ಖುಷಿ ಆಗುತ್ತೆ. ಈ ಹೊರಗಡೆ ಬರ್ಬೇಕಂದ್ರ ಇಂಥ ವಿಷಯಗಳು ಹೊರಗೆ ಬರ್ಬೇಕು, ಇಂಥ ಬೆಳವಣಿಗೆಗಳು ಸಕಾರಾತ್ಮಕವಾಗಿ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಆಗ್ತಿರ್ಬೇಕು. ನಮ್ಮ ಇಲಾಖೆಯ ಬಗ್ಗೆ ಹೆಮ್ಮೆ ಆಗೋದ್ರ ಜೊತೆಗೆ ನಾವು ಕಠಿಣ ಪರವಾಗಿ ಒಂದು ಕೆಲಸ ಮಾಡಿದ್ರೆ ಏನನ್ನಾದ್ರೂ ಕೂಡ ಒಂದು ತಂಡವಾಗಿ ಅಚೀವ್ಮೆಂಟ್ ಮಾಡಬಹುದು ಅನ್ನೋದಕ್ಕ ಇವೆಲ್ಲ ಸಾಕ್ಷಿ ಅಂತಂದು ನಾನಿಲ್ಲಿ ತಿಳ್ಕೊಂಡಿದ್ದೇನೆ. ಪರಿಕರಗಳ ಒಂದು ವ್ಯವಸ್ಥೆಯನ್ನ ಮಾಡಿದ್ದಕ್ಕಾಗಿ ಅವರೆಲ್ಲರಿಗೂ ಕೂಡ ನಾನು ನಮ್ಮ ಇಲಾಖೆ ವತಿಯಿಂದ ಅಭಿನಂದಿಸುವುದ್ರ ಜೊತೆಗೆ ಮತ್ತೊಮ್ಮೆ ದಾನಿಗಳಿಗೆ ನಾನು ಅಭಿನಂದನೆಯನ್ನ ಇವತ್ತಿನ ಸಂದರ್ಭದಲ್ಲಿ ಕೊಡ್ತಾ, ಇನ್ನೂ ಒಂದು ವಾರದಲ್ಲಿ ಪರಶುರಾಮ, ಇನ್ನೂ ಒಂದು ವಾರದಲ್ಲಿ ಈ ಮಕ್ಕಳು ಹಿಂಗ್ ಕಾಣಬಾರ್ದು, ಕಾನ್ವೆಂಟ್ ಸ್ಕೂಲಿಗೆ ಖಾಸಗಿ ಶಾಲೆ ಮಕ್ಕಳದವಲ್ಲ ಆ ರೀತಿಯಾಗಿ ಕಾಣುವಂತ ರೀತಿಯಲ್ಲಿ ಮಕ್ಕಳಿಗೆ ನೀವೆಲ್ಲರನ್ನೂ ಕೂಡ ವ್ಯವಸ್ಥೆಯನ್ನ ಮಾಡಬೇಕು. ಇಷ್ಟ ಮಾಡಿದ್ರೆ ಡ್ರೆಸ್, ಶೂ ಅಂತದೇನು ವ್ಯವಸ್ಥೆ ಮಾಡಕ್ಕ ಬಹಳಷ್ಟು ತೊಂದರೆಯನ್ನ ಆಗೋದಿಲ್ಲ ಅಂತಕ್ಕಂಥದ್ದು. ಮತ್ತು ಒಂದ್ ವೇಳೆ ನಿಮ್ಮಲ್ಲಿ ಏನಾದರೂ ಅನುದಾನ ಇತ್ತಂತಂದ್ರೆ ನೀವು ಬಳಕೆ ಮಾಡಿ ಮತ್ತೆ ನಮ್ಮ ಅನುದಾನ ಬರುತ್ತೆ, ಅವಾಗ ಮರು ಹೊಂದಾಣಿಕೆಯನ್ನ ಆ ಖಾತೆಗೆ ತುಂಬುವುದರ ಮೂಲಕ ಮಕ್ಕಳು ಬಹಳಷ್ಟು ಅಟ್ರಾಕ್ಟಿವ್ ಆಗಿ ಆಕರ್ಷಣೀಯವಾಗಿ ಕಾಣುವಂತ ರೀತಿ ಒಳಗ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನ ಕೊಡ್ತಾ ಇದ್ದೇನೆ.
ಭಾಷಾ ಬೋಧನೆಯಲ್ಲಿ ಶಿಕ್ಷಕರ ಪಾತ್ರದ ಕುರಿತು ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಚೌಕಳ್ಳಿ ಪರಶುರಾಮ್ ಮತ್ತು ದಾನಿಗಳಾದ ರಮೇಶ್ ಮಾತನಾಡಿದರು. ರಮೇಶ್ ಹಾಗೂ ಅವರ ತಂದೆಯವರಿಗೆ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಎಲ್ಕೆಜಿ ಮತ್ತು ಯುಕೆಜಿ ಮಕ್ಕಳಿಗೆ ಉಚಿತ ನೋಟ್ಬುಕ್ಗಳನ್ನು ವಿತರಣೆ ಮಾಡಲಾಯಿತು. ವರದಿಗಾರರು Raju Palekar, A2Z news, Sandur taluk.
CSR KMRC DF ಬಂದಿದೆ. ಇನ್ನ ಸಂಡೂರು ಒಂದು ಸಿಂಗಾಪುರ ಕಾಣೋ ಒಂದು ಈ ಸಂಡೂರು ಸ್ಥಿತಿ ಇದೆ ಸರ್, ಆದ್ರೆ ಇದನ್ನ ನಿರ್ಮಾಣ ಆಗ್ತಾ ಇಲ್ಲ. ಇದು ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ನಾನು ಹೇಳ್ಕೊಂಡು ಸಂಡೂರು ಅಭಿವೃದ್ಧಿ ಆಗ್ಬೇಕು. ಇಲ್ಲಿರ್ತಕ್ಕಂಥ ಜನಗಳಿಗೆ ಒಳ್ಳೆ ಎಜುಕೇಶನ್ ಆಗಿರ್ಬೋದು, ಒಂದು ಹಾಸ್ಪಿಟ್ಲ್ ಪ್ರತಿಯೊಂದಕ್ಕ ಮಾಡಕ ನಮ್ಮ ಕೈಲಾದಷ್ಟು ಎಷ್ಟಾಗ್ತದೆ ಅಷ್ಟು ಹೋರಾಟ ಮಾಡ್ಕೊಂಡು ಸಂಡೂರು ಅಭಿವೃದ್ಧಿ ಮಾಡಕ ನಾವು ಒಂದು ಪ್ರಯತ್ನ ಪಡ್ತಾ ಇದ್ದೀವಿ ಸರ್. ಆಮೇಲೆ ಇಲ್ಲಿರ್ತಕ್ಕಂಥ ಒಂದು ಪ್ರಾಣಿ ಪಕ್ಷಿಗಳಿಗೆ, ಆಮೇಲೆ ದನ ಕರುಗಳಿಗೂ, ಆಮೇಲೆ ಒಂದು ಏನು ಗಿಡ ಪರಿಸರ ಏನು ಹಾಳಾಗ್ತದೆ ಸರ್, ಅಲ್ಲಿ ಆದಷ್ಟು ನಾವು ಇನ್ನ ಪರಿಸರ ಬೆಳೆಸಿ ಅದನ್ನ ಮುಂದಾಗ ಒಂದು ಕೆಲಸ ಮಾಡ್ಬೇಕಂತಂದು ನಮ್ದೊಂದು ಆಸೆ ಸರ್. ಇದರಲ್ಲಿ ನಾವು ಹೇಳೋದಿಷ್ಟೇ, ನಾವು ಬೆಳೆದಿರ್ತಕ್ಕಂಥ ಗೌರ್ಮೆಂಟ್ ಶಾಲೆ ಇನ್ನು ಹೆಚ್ಚಾಗಿ ಬೆಳೆದು ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡ್ಲಂತಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್.
ಪುಟ, ನಿನ್ನ ಹೆಸರೇನ್ ಪುಟ?
5 7 5
ಆ ಸಾಯಿತಂ. ಏನ್ ಇವತ್ತು ಏನಿದು ಬುಕ್? ಮತ್ತೇನ್ ಕೊಟ್ಟಿದ್ದಾರೆ?
Pen,
pencil ಕೊಟ್ಟಿದಾರಾ? ನಿನ್ಗೇನ್ ಕೊಟ್ಟಿದ್ದಾರೆ?
pen, book, pen, pencil, book.
ಏನ್ ಮಾಡ್ಬೇಕು ಅದ್ರ?
ಬರೀಬೇಕು ಬರಿಬೇಕು.
ಹಾ, ಬರಿಬೇಕಾ? ಏನ್ ಪುಟ್ಟ ನಿನ್ನ ಹೆಸರು?
ಮನೆ ಮನೆ
ಆ ಮನ್ವಿತಾ. ಏನ್ ಕೊಟ್ಟಿರುತ್ತೋ? ಏನಿದು? ಇದೇನು?
ಪೆನ್
ಏನ್ ಮಾಡ್ಬೇಕು ಅದ್ರಲ್ಲಿ?
ಬರೀ.
ಬರಿಬೇಕಾ? ನಿನ್ಗೇನ್ ಕೊಟ್ಟಿದ್ದು? ಏನ್ ಹೆಸರು?
ಹಸಿಯ.
ಆ ಹಸಿಯಾ.
ಹಸಿಯ.
ಏನ್ ಕೊಟ್ಟಿದಾರ ಪುಟ? ಪೆನ್ಸಿಲ್. ಇದೇನು? ಕಿತಾಬ್. ಈ ಕಿತಾಬ್, ಈ ಪೆನ್ಸಿಲ್. ಏನ್ ಕೊಟ್ಟಾರೆ? ನಿನ್ನ ಹೆಸರೇನು? ಹೌದಾ? ಏನು ಅದು? ಇದೇನಿದು? ಇದೇನಿದು?
ಪೆನ್ಸಿಲ್.
ಇದೇನು? ಸಿರಾಜ್.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್.